ನಮ್ಮ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಿನ್ನ ಮಗ್ಗ ಇವತ್ತು ಕನ್ಯೆ ನೋಡಬೇಕು, ಮದ್ವಿ ಮಾಡ್ಲೇಬೇಕು. ನಾ ಬೋನೆ ಉಣ್ಲೆ.
ನೋಡಕ್ ಬಂದಾರ ಫಕೀರಣ್ಣರ ಕರ ಬರ್ತಾನ. ನಮ್ಮ ಅಣ್ಣ ಎಲ್ಲಾರು ಸರಿಯಾಗಲ್ಲ. ಫಕೀರಣ್ಣ ಬಾಣ ಇಲ್ಲಿ, ನಮ್ಮ ಮಗಳು ನೋಡಕ್ ಬಂದಾರ, ಬಾ ಇಲ್ಲಿ.
ಹಾ ಬಾರಪ್ಪ. ಯಾವ ಊರಪ್ಪ ಬಂದಾರ?
ಅಣ್ಣ ಬಾಣ ಬಾಣ, ಮಗಳು ನೋಡಕ್ ಬಂದಾರ ಬಾಣ ಇಲ್ಲಿ ಸಿದ್ದಾಪುರದಿಂದ. ಹಾ ಬಾಣ
ನಮಸ್ಕಾರ ರೀ.
ಅಭ್ಯಾಸ ಬಾ, ಇಲ್ಲಿ ಬಂದಾರ.
ಹ್ಮ್ ಇದ ತಾಯನ?
ಹ್ಮ್ ಇದ ತಾಯಿ ನೋಡ್ರಿ.
ಓಹೋ, ಏ ತಾಯಿ, ಹತ್ಲಾಗ್ರ ಹಾಸ್ಬೆ, ಏನು ಬಿಡ್ಬೆ ನೀನು, ಹತ್ಲಾಗ ಹಾಸನ. ಹ್ಮ್
ನಮ್ಮ ಅಣ್ಣ ಅವ್ರ.
ಇದ್ಯಾರು?
ಹಾ ಹಾ ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ.
ಯಪ್ಪ, ನಾನು ಎಲ್ಲಿ ಕೂತಿರ್ಲಪ್ಪ?
ಏ ಕುತ್ಕಾರಪ್ಪ.
ಹಾ, ಈ ಕಡೆ ಬಾರಪ್ಪ.
ಏ, ನೀವೆಲ್ಲ ರಜೆ, ನಾನು ಎದಕ್ಕೆಪ್ಪ?
ಹಳೆ ಹಳೆ ಅದು ಹಳೆ ಯಾರಪ್ಪ?
ನಾವರಿ ಇರ್ಕೊಡ್ರಿ, ನಮ್ಮೂರ ನಮ್ದು ನಮ್ಮ ದೋಸ್ತರು ಹತ್ರ ಬರ್ತೈತೆ.
ಹಾ, ಬರ್ರಿ, ಈ ಕಡೆ ಬರ್ರಿ, ಕುತ್ಕೋ ಬರ್ರಿ. ಇಲ್ಲಿ ಬರ್ರಿ, ಈ ಕಡೆ ಕುತ್ಕೋ ಬರ್ರಿ. ಹಳೆ ಗೌರವ ಕೊಡ್ಬೇಕು.
ಕುತ್ಕೊಂಬಾರಪ್ಪ.
ಬರ್ರಿ.
ಈಗ ಏನಾಗ್ಬೇಕು?
ಹಾ, ದೊಡ್ಡಪ್ಪ ಆಗ್ರೆ.
ದೊಡ್ಡಪ್ಪರ ಆಗ್ಬೇಕೇನ್ರಿ?
ಹ್ಞೂ
ಇದಾರೆ ನಮ್ ಸೆಕಂಡ್ ಮಗ ನಾಗೆ ಅನ್ನೋ ಹುಡುಗ ಐತಿರಿ.
ಹ್ಞೂ ಹ್ಞೂ ರೀ.
ಆ ಹುಡುಗಗ ಈ ಕನ್ಯೆ ನೋಡಕ್ ಬಂದಾವ್ರಿ.
ಹ್ಞೂ ರೀ.
ಬಾರಿ ಐದ್ ಎಕರೆ ಬಾಳೆ ತೋಟ ಐತ್ರಿ, ಹತ್ತ್ ಎಕರೆ ತೆಂಗಿನ ತೋಟ ಐತಿ.
ಹ್ಞೂ ರೀ. ಹ್ಞೂ ರೀ.
ಏನ್ರಿ, ಹುಡುಗ ಮಸ್ತ್ ಮಸ್ತ್ ಅದನ್ರಿ.
ಹ್ಞೂ ರೀ.
ಏನು ಕೆಲಸ ಹೇಳಿದ್ರು ಮಾಡ್ತಾನ.
ಹಾ, ಬಾರ್ಪ ತಮ್ಮ. ಮತ್ತೆ ಹಿಂಗೆ ಹೆಣ್ಣು ಕೇಳಕ್ ಬಂದಾರ, ಏನದ ಹೇಳ್ಬಾರಪ್ಪ.
ನೀ ಅದೇವಲ್ಲ
ಯಾವ್ದ್ರ ನಿನ್ ಮನಸ್ಸಿನಾಗ ಇದ್ದದ್ದು ಹೇಳ್ಬೇಕಲ್ಲಪ್ಪ ನೀನ ಮಗಳ ಕರಿ.
ಬಾರೋ ತಾಯಿ.
ಆ, ಹುಡುಗಿ ಮನ್ಸಿಗೆ ಬಂತಪ್ಪ.
ಬಂದ ನೋಡ್ರಿ.
ಹಾ.
ಏನಪ್ಪ ಸಿದ್ದಪ್ಪ?
ಏ ಮನ್ಸಿ.
ಅಲ್ಲಪ್ಪ, ನಿನಗೆ ಹುಡುಗಿ ಮನಸ್ಸಿಗೆ ಬಂದ್ ಬಿಡ, ಆಕಿಗೆ ನಾ ಮನಸ್ಸಿಗೆ ಬರಕಲ್ಲ.
ಹಾ? ಕೇಳೋಣ.
ಕೇಳಪ್ಪ, ಮತ್ತಿಂದಾಗ ನೀವೆಲ್ಲರೂ ಓನ್ ಸಿಕ್ಕಪ್ಪ, ಆಕಿ ನನ್ ಕೂಡ ಜೀವನ ಮಾಡಕ್ ಹಾಕಿ ನಾಳೆ ಮದುವೆ ಆತಪ್ಪ, ನನ್ನ ಬಿಟ್ಲಪ್ಪ, ಮತ್ ಬೇರೆ ಕೂಡ ಓಡೋದಪ್ಪ.
ಹಾ, ತಡಿ ತಡಿ ಕೇಳ್ತಾನೆ. ಐತಿ ನೋಡುವ, ಏನ್ ಅನ್ನೋದು ಹೇಳುವ.
ನಾ ಮದುವೆ ಮದುವೆ ಆಗಕ್ಕೆ ಒಲ್ಲೆಪ್ಪ.
ಹಂಗಂದ್ರೆ ಹೆಂಗವ್ವ? ವರ ನೋಡಕ್ ಬಂದತಿ, ನೀವ್ ಒಲ್ಲೆ ಅಂದ್ರೆ ಹೆಂಗವ್ವ?
ನಾ ಓದ್ಬೇಕಪ್ಪ, ನಾ ಮದುವೆ ಆಗಕ್ಕೆ ಒಲ್ಲೆ.
ತಾಯಿ, ನಾನೊಂದು ಬುದ್ಧಿ ಜ್ಞಾನ ಹೇಳ್ತೇನೆ, ಮದುವಾಗಿ ಓದ್ಬೋದಲ್ಲ ಬೇ, ಮದುವಾಗಿ ಓದ್ಬೋದು.
ನಾ ಒಲ್ಲೆ ಮದುವೆ ಆಗಕ್ಕೆ.
ಏನ್ರಿ ಕಿರಣ, ನಿಮ್ಮ ಮಗಳು ಹಿಂಗ ಅಂತತಿ, ನೀವು ನೋಡಿದ್ರೆ ಕನ್ಯಾ.
ಯಪ್ಪ.
ಏ
ತಡ್ರಿ ತಡ್ರಿ, ಏನೈತಿ ಕೇಳ, ನಂಗೆ ಯಾಕೆ ಮಾಡ್ತೀರಿ ತಮ್ಮ?
ಏನ ಶೇಖರಣ್ಣ, ನಿನ್ನ ಮಗ ಹುಚ್ಚು ಮಾಡ್ದಂಗ ಮಾಡ್ತಾನಲ್ವ ಶೇಖರಣ್ಣ.
ಏ ಮತ್ತದು ಹುಚ್ಚು ಮಾತಾಡ್ತತೆ.
ತಮ್ಮ, ಮತ್ತೇನಪ್ಪ ಅದು ಮಗಳಿಗೆ ಹೇಳಪ್ಪ, ಅದು ಏನ್ ಅನ್ನೋದು. ಕೆಕ್ಕ ಒಲ್ಲೆ ಅಂತಾಳ, ಏನಾಗೈತಿ, ಏನ್ ಸಾಲದಾಗೈತಿ ಕೇಳ. ಹುಡುಗ ಎಂತ ಚೆನ್ನಾಗದಾನ.
ಕಿರಣರ, ಇಂಥ ಮನುಷ್ಯನ ನಿಮ್ ಸಿಗೋದಿಲ್ಲ. ನಾ ತಿಳಿದ ಮಟ್ಟಿಗೆ ಏನೋ ಪರಿಚಯದ ಮನೆ ಅಂತಂದ್ರೆ ನಮ್ ಕುಮಾರಣ್ಣರ ಮನೆ ಅಂದದಕ್ಕ ನಾವ್ ಹೇಳ್ಕೊಂತಾನೆ, ಬಾ ಶೇಖರಣ್ಣ ಹೋಗೋಣ, ನಿನ್ ಮಗ ಕನ್ಯಾ ತೋರ್ಸೋಣ ಅಂತಂದ್ ಹೇಳಿ ಕರ್ಕೊಂಡ್ ಬಂದಾನಿ.
ಹೌದ್ರಿ, ಹೌದ್ರಿ. ಹ್ಞೂ ರೀ. ಹ್ಞೂ.
ಇಂಥ ವರ ಸಿಗಕ್ಕಿಲ್ಲ, ನೀವು ಯೋಚನೆ ಮಾಡ್ರಿ.
ತಮ್ಮ, ಹೇಳ, ಬುದ್ಧಿಗೇನ ಹೇಳಿ, ಏನದ ಹೇಳಪ್ಪ.
ಹ್ಮ್
ಚೆನ್ನಾಗೈತಂತ, ಆಸ್ತಿ ಐತಿ, ಆ, ಹೊಲ ಮನೆ.
ಈಗ
ಅಪ್ಪ, ನಾ ಯಾರ ಮದುವೆ ಆಗ್ಲಿ ಇವನ್ ಮದುವೆ ಆಗಲ್ಲಪ್ಪ.
ಹಂಗಲ್ವಾ, ನೀ ಹೆಂಗಂದ್ರೆ ಹೆಂಗ? ಚಲೋ ಹೊರ ತಗೊಂಬಂದಾರ ಅವ್ರು ಕುಮಾರಣ್ಣ.
ಯಾಕಂದ್ರ ಹತ್ತು ಎಕರೆ ಹೊಲ, ತೆಂಗಿನ ತೋಟ ಐತಿ, ಮತ್ ಏನ್ ಬೇಕು? ಇಷ್ಟೆಲ್ಲ ಐತಿ. ನೀನು ಅವ್ನ ಕಡೆಗೆ ಮದುವೆ ಆದೆ ಅಂದ್ರ ಚಲೋ ಇರ್ತಿ. ಹ್ಮ್ ಮದುವೆ ಆಗಿನ ಓದು, ಓದಿಸ್ತಾನೆ ಅಂತಾರ.
ಯಪ್ಪ, ಇದು ಎಡವಟ್ಟಾಗತ್ ನೋಡ್ ನನಗೆ. ಬಲವಂತ ಕಟ್ಟಿದ್ರ ಆಕಿನ ಕೂಡ ಜೀವನ ಮಾಡ್ಬೇಕಲ್ಲ ಮನೆ ಮಣ್ಣಾರ, ಬಾಳ ತೊಂದರೆ ಆಗತ್ ನೋಡ್ರಿ ಇದು.
ಏ, ಹುಚ್ಚು ಮಾಡ್ದಂಗ ಯಾಕೆ
ಇದೇ ಕುದ್ಗಾರಿ ಎಳೆಯ ಕುದ್ಗಾರಿ.
ಅಲ್ರಿ,
ಕುತ್ಕೊಳ್ಳ ಮಾರಾಯ.
ಒಂದ್
ಆಕಿ ನೋಡಿದ್ರ ಬಲ್ಲೆ ಬಲ್ಲೆ ಅಂತಾಳ.
ಹುಚ್ಚು ಮಾಡ್ದಂಗ ಯಾಕೆ ಕುತ್ಕ ಇಲ್ಲಿ.
ಒಂದೇ ಮಾತು ಬರ್ದ ಕುದ್ಗಾರಿ ಕುದ್ಗಾರಿ ಹೇಳಣ ಕುದ್ಗಾರಿ.
ಏ ಅಲ್ರಿ
ಏ ಚಿಕ್ಕಣ್ಣರ,
ಹಾ, ಕುದ್ಗಾರಿ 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 ಹೇಳಣ ಕುದ್ಗಾರಿ.
ಫಕೀರಣ್ಣಾರ, ಇದು ಬಾಳ ಎಡವಟ್ಟಾಗತಿ. ನಿಮ್ ಮಾತು ಕೇಳಿ ತಾಳಿ ಕಟ್ಕೊಂಡ್ ಹೋದ ನಾನು.
ಚಿಕ್ಕಣ್ಣರ, ನಿನ್ ಮಾತು ಕೇಳಿ ಕುಂದ್ರಸ್ರಿ.
ಹಾ, ವಾಪಸ್ ಕುದ್ಗಾರಿ, ವಾಪಸ್ ಕುದ್ಗಾರಿ.
ಏ ಹುಚ್ಚು ಮಾರಾಯ, ಹೆಣ್ಣು ಹೇಳ್ತಾಳ ಅಂದ್ರ ಹಂಗ.
ಅಲ್ಪ, ಇವ್ರ ಮಾತು ಫಕೀರಣ್ಣ ಮದೇವಣ್ಣ ಹೇಳ್ಯಾರಂದ ಕಟ್ಕೊಂಡ್ ಹೋದೆ ನಾಳೆ ಆಯ್ತು ಕೂಡ ಬಳೆ ಮಾಡಲ್ಲ ಅಂದ್ರೆ ನಾನು ಹೆಂಗ
ಒಪ್ಸಿ ಅಂತ ಕುತ್ಗಳಪ್ಪ, ವಾಪಸ್ ಕುತ್ಕ, ಹಂಗ್ಯಾಕ್ ಮಾಡ್ತಿ?
ಜೀವನ ಮಾಡೋ ನಾನು, ನೀವು ಮಾಡಿದ್ರೆ ಜೀವನ.
ಮದೇವನ ಮದೇವನ ಹುಡುಗ ಯಾಕೆ ಹಿಂಗ್ ಮಾಡ್ತಾನ?
ಕುತ್ಕೊಳ್ಳಪ್ಪ, ಕುತ್ಕೊಳ್ಳ, ಮಾತಾಡೋಣ.
ನಾವು ಸ್ವಲ್ಪ ಹುಡುಗಿ ಒಟ್ಟು ಬುದ್ಧಿಗೆ ಹೇಳ್ಕೊಂಡ್ ಬರ್ತೈತಿ, ಯಾಕೆ ಮಾಡ್ತೀರಿ?
ಅಲ್ರಿ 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 ಸೊಕರ, ನಾನು ಹೇಳೋದು ಅರ್ಥ ಮಾಡ್ಕೊಳ್ರಿ.
ಆ? ನಮ್ಮ ಅಣ್ಣ ಸಮಾಧಾನ. ಹ್ಮ್
ಈಗ ನೀವೆಲ್ಲರೂ ಹೇಳಿ ಒಪ್ಪಿಸಿ ನನಗೆ.
ಹ್ಮ್
ಆ ಆಯ್ತು ಕೂಡ ಬಳೆ ಮಾಡಲಿಲ್ಲ ಅಂದ್ರೆ ನಾ ಹೆಂಗ್ ಮಾಡ್ಲಿ?
ಏ ನಾವ್ ನಮ್ಮ ಅಣ್ಣ ಅದಲ್ಲ, ನಾವು ಅದ ಯಾಕೆ ಯಾಕೆ ಮಾಡಲ್ಲ ನಿನ್ ಜೊತೆ ಬಳೆವ ನಾವ್ ಹೇಳ್ತಾರ ನಡಿ.
ಬುದ್ಧಿಗೇನ ಹೇಳ್ತಾವ ಕುತ್ಗಳಪ್ಪ, ಹಂಗ್ಯಾಕ್ ಹುಡುಕ್ತಿ?
ನಾ ಈಗ ನಾವ್ ಏನ್ ಹೇಳೋದು ಈಗ ಹೇಳ್ಬೇಕ್ರಿ.
ಕುತ್ಗಳಪ್ಪ.
ನಾವೆಲ್ಲ ಹೇಳ್ತೇವೆ.
ತಮ್ಮ, ನೀನ ಹೇಳಪ್ಪ ಅವರಿಗೆ, ಅವಸರ ಮಾಡ್ಬಾರ್ದು
ಆಮೇಲೆ ಕಟ್ಕೊಂಡ್ ಮೇಲೆ ನಾನು ಏನಾದ್ರು ಕೇಳಲ್ಲ.
ಏ, ನೀನು ಕುತ್ಕೊಳ್ಳ ಮಾರಾಯ, ಕುತ್ಕೊಳ್ಳಪ್ಪ ನೀನ.
ಅಂದ್ರೆ ಯಾಕೆ ಕುತ್ಕೊಳ್ಳಿ, ಅವಸರ ಮಾಡ್ತೀನ?
ನೋಡ್ರಿ ಫಕೀರಣ್ಣರ, ಏನಾರ ಹೇಳಿ ನಿಮ್ ತಮ್ಮಗ ಮಗಳು ಕೂಡ ವ್ಯವಸ್ಥೆ ಮಾಡ್ರಿ, ಒಪ್ಪಿಸ್ರಿ.
ಹೇಳಿ ಒಪ್ಸಾನ. ಅವಸರ ಯಾಕೆ ಮಾಡ್ತಾನ?
ಕೈ ಕಟ್ಟ.
ಒಪ್ಸಾನ ಅಂತ ನೀನು ಸಮಾಧಾನ.
ಏ ತಮ್ಮ ನಾಗಪ್ಪ, ನೀ ಸುಮ್ಮನೆ ಹುಚ್ಚನಂಗ ಕುಣದು ಕುಣದು ಈ ಮಟ್ಟಕ್ಕೆ ಬಂದವ ನಾವು. ಇಲ್ಲಿ ಹಿರಿಯರು ಅದಾರ, ಕೇಳೋಣ.
ಹೌದು.
ಹೋಗ್ರಿಪ್ಪ, ಒಂಥರ ಒಳಗಾರ ಹೋಗಿ ಫಕೀರಪ್ಪ ವಿಚಾರ ಮಾಡ್ಕೊಂಬರ್ರಿ.
ಬರ್ರಿ ಫಕೀರಣ್ಣರ, ಒಂದ್ ಸ್ವಲ್ಪ ಒಳಗೋಗಿ ತಾಯಿ ಬುದ್ಧಿ ಜ್ಞಾನ
ಸಿದ್ದಪ್ಪ, ಒಳಕ್ ಹೋಗ್ರಿ.
ಏನ
ಹೇಳಿ ಹೊಂದಿಸಿ ಮನೆಯದ ನಿಮ್ ತಮ್ಮ ಕೇಳಾರ ಬರ್ರಿ.
ಹಾ, ಬರಂ ಬರ್ರಿ, ಬರ ಬರಂ ಬರ್ರಿ, ಬರಂ ಬರ್ರಿ
ಹಾ, ಹೋಗ್ರಿ.
ತಡ್ರಿ ತಡ್ರಿ ನೀವು.
ಬರ್ರಿ. ತಡಿ ತಡಿಪ, ಅವಸರ ಮಾಡ್ಬೇಡ.
ನೀವು ನೀವು ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ. ನೀವು ಒಳಗೋರಿ ಸೊಕರ, ಅವ್ರ ಕೂಡ ಏನೋ ಮಾತಾಡ್ತಾ ಒಂದ್ ಮಾತು.
ಹ್ಮ್ ಆಯ್ತು.
ಹೋಗ್.
ಹ್ಮ್
ಕೈ ಮುಗಿತೇನ್ರಪ್ಪ.
ನಿನ್ನ ಮದುವೆ ಮಾಡೋ ಜವಾಬ್ದಾರಿ
ನನಗೆ ನಲವತ್ತು ವರ್ಷ
ಮದ್ವಿ ಮಾಡೋ ಜವಾಬ್ದಾರಿ.
ನಂದು.
ಆಗೈತಿ, ನಲವತ್ತು ವರ್ಷ ಆಗೈತಿ ಮದುವೆ.
ಇಲ್ಲ ಅದಾರ ಬಿಡು, ಇವ್ರು ಎಂತಿಂತ ಮದುವೆ
ನೀವು ಏನಾರ ಮಾಡಿ
ಮಾಡ್ತಾವ ಮಾಡ್ತಾವಳೆ ಮಾಡ್ತಾವೆ
ಮಾಡಿರ್ತಾರ.
ಮದುವೆ ಮಾಡಿದ್ರ ಪುಣ್ಯ ಬರುತ್ತೆ ನಿಮಗೆ.
ಮಾಡ್ತಾವಪ್ಪ, ಮಾಡ್ತಾವೆ.
ನೀನು ಹುಚ್ಚು ಮಾಡ್ದಂಗ ಮಾಡತ್ತೇನ, ಅವ್ರು ಯಾರ ಕನ್ಯಾ ಕೊಡಕತ್ತಲ್ಲ.
ಒಂದು ದೇವರು ಅಲ್ಲ, ನನಗೆ ಒಂದು ದೇವರು ಉಳದಲ್ಲ,
ಚೆಕಣ, ನಿನ್ ಮಗಗ ಸುಮ್ಮನೆ ಅಂತಂದ್ ಹೇಳಕತ್ತಪ್ಪ ಒಂದ್ಸಲ.
ಏ ಹುಡುಗ, ಹುಚ್ಚನಾಗ ಮಾಡ್ಬೇಡ.
ಒಂದು ದೇವರು ಉಳದಲ್ಲ, ಒಂದು ಮಠನ ಉಳದಲ್ಲಪ್ಪ. ದಯವಿಟ್ಟು ನಿಮಗೆ ಕೈ ಮುಗಿತೀನಿ, ಏನಾರ ಮಾಡಿ ಆಕೆ ಮದುವೆ ಮಾಡಿ ಒಪ್ಪಿಸಿರಿ.
ಹೇಳ್ತಾವ ಹೇಳ್ತಾವ, ಕುತ್ಕೊಳಪ್ಪ.
ಈ ತರ ಮಾಡಿದ್ರ ಯಾರು ನಿನ್ ಕನ್ಯಾ ಕೊಡಕ್ಕಲ್ಲ. ನಾನು ಹುಚ್ಚ.
ಕನ್ಯಾಲ್ರಿ, ಸಾಕಾಗೈತಿ ನನಗೆ, ಸಾಕಾಗೈತ್ರಿ.
ಹುಚ್ಚು ಹುಚ್ಚು ಮಾಡ್ದಂಗ ಆಗತ್ತ ಅದ.
ಕುತ್ಕ ನೀ, ಕುತ್ಕೋ. ನಾ ಹೋಗಿ ಒಳಗೋಗಿ ಮಾತಾಡ್ತೀನಿ.
ಆಯ್ತು ಆಯ್ತಪ್ಪ, ಆಯ್ತು.
ಬಾರ ಕುತ್ಕಣ.
ಬರ್ರಿ.
ಹಂಗಲ್ಲ ಲೇ ತಮ್ಮ, ಹುಚ್ಚು ನಂಗೆ ಮಾಡ್ಬಾರ್ದಲ್ಲಿ.
ಹೋಗ್ಲಿ ಅವ್ರ ಜೊತೆಗೆ, ಹೋಗ ಅವ್ರ ಜೊತೆಗೆ ಹೋಗು.
ಯಜಮಾನ್ರ ಅದಾರ, ಒಪ್ಸೇವಿ.
ಯಪ್ಪ, ಎಷ್ಟಂತ ಇದು ಮಾಡೋಕಪ್ಪ?
ಅವ್ರ ಬಾಯಾಗ ಏನ್ ಬರ್ತೈತೆ ಅಂದೇನು ಕೇಳೋಣ.
ಅಮ್ಮ, ಅವರು ಎಲ್ಲ ವಿಚಾರ ಇದ್ದಿದ್ದ ವಿಚಾರ ಹೇಳ್ಯಾರ.
ಹ್ಮ್ ಹ್ಮ್
ನಿನ್ನ ಮಗಳಿಗೆ ಬುದ್ಧಿಗೇನ ಹೇಳು, ನಾನು ಹೇಳ್ತೇನೆ ಕೇಳಿ ಅವನಿಗೆ ಮದುವೆ ಮಾಡೋ ವ್ಯವಸ್ಥೆ ಮಾಡೋಣ.
ಹ್ಮ್ ಆಯ್ತು ಅಣ್ಣ, ಹೇಳಂಗ ಇಬ್ರು ಸೇರಿ ಹೇಳೋಣ ಮತ್ತೆ
ಹಾ, ಹೇಳ ತಾಯಿ. ಈಗ ಐದು ಎಕರೆ ಹೊಲ ಐತು, ಹತ್ತು ಎಕರೆ ತೆಂಗಿನ ತೋಟ ಐತಿ, ಹಾಂ, ಕಾರ್ ಅದಾವು, ಏನು ಬೇಕಾದಂಗೆ ಇದ್ದು ಇರ್ಬೋದು, ಬೇಕಾದಂಗೆ ಹುಡುಗ ಚೆನ್ನಾಗದಾನ. ಏನು ಮಾಡಿ ಒಪ್ಗ್ಯಾಳವ, ನಿಮ್ಮ ಅಪ್ಪನ ಒಪ್ಗ್ಯಾನ ಅಂತ.
ನೀನು ಮದುವೆ ಆದ್ಮೇಲೆ ಓದಿಸ್ತಾನೆ ಅಂತಂದ್ರೆ ಹೇಳೋಣ, ಮತ್ತೆ ಇನ್ನೂ ಏನ್ ಬೇಕು?
ಓಕೆ ಅಂತೀಯಾ? ಫಕೀರಣ್ಣ, ಮದೇವಣ್ಣ.
ಆಯ್ತಾಯ್ತು ಫಕೀರಣ್ಣನ.
ಹಾ, ಆತು ಆತು ಆತ್ರಿ.
ಹಾಂ. ಹ್ಞೂ
ನಿಮ್ ಪ್ರಕಾರ ನಾವು ಮಾತಾಡೇವಿ, ಮಗಳು ಒಪ್ಕೊಂಡಾಳ.
ಹ್ಞೂ
ಹ್ಮ್.
ಆದ್ರ ನಿಮ್ಮ ಮಳೆಯಾಗ ತಿಳಿಸಿ ಹೇಳ್ರಿ.
ಹೇಳ್.
ದಿನ ಕಾಣಕತ್ತಲ್ಲ, ಎಲ್ಲಿ ಹೋಗ್ಯಾನ?
ಏ ಬರ್ರಿ ಈಗ ಇಲ್ಲೇ ಬಂದ್ ಬರ್ರಿ. ಸ್ವಲ್ಪ ಅಣ್ಣ ಅವ್ನ್ ತಗೊಂಬರಕಂತ ಕಳ್ಸಿದೆ, ತರ್ಕೊಂಬರ್ರಿ ಅಪ್ಪ ಈಗ.
ಹ್ಮ್ ಹ್ಮ್. ಏ ಹೋಗ್ಲಿ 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 ಹೋಗ್ಲಿ.
ಅಪ್ಪ ಮತ್ ಮತ್ತ ಸಂತಿಗೆ ಏನೋ ಮಾಡ್ಕೊಂಬಂದಲ್ಲ.
ಅಲ್ಲೋ, ಈಗ ಅಪ್ಪ ಒಪ್ಪಿಗೆ ಬೇಕಲ್ಲಪ್ಪ, ಮತ್ ಮಗ ಒಪ್ಪಿಗೆ ಮ್ಯಾಗ.
ನಾನು ಅದಾನಲ್ರಿ, ನಾನು ಅದಾನ ನಾನು ಅದಾನ ಬರ್ರಿ, ಎಲ್ಲ ನಿಭಾಯಿಸ್ತೇನೆ ಬರ್ರಿ ನಾನು.
ನಮ್ಮ ಮದೇವರ ಇದ್ರ ಮುಗೀತ್ರಿ, ಅವನ್ನೆಲ್ಲ ಹೇಳ್ರಿ.
ಹಾ, ಆತ ಆತ ಆತ.
ಹ್ಮ್.
ಹಾ, ಕುತ್ಕೋರಿಪ್ಪ, ಕುತ್ಕೋರಿ.
ಕೂತ್ಯಪ್ಪ. ಹಾ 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 ಹಾ.
ಇವ್ರು ನಮ್ಮ ದೋಸ್ತುಗಳು ನೋಡ್ರಿ.
ಇವ್ರ ಹೆಸರೇನಪ್ಪ?
ಇವ್ರ ಕಲ್ಲ, ಅವ್ರ ಮಲ್ಲ.
ಹೌದಾ?
ಹಾ, ದೋಸ್ತಿ ಬಾರಿ ಚಲೋ ಐತ್ ಬಿಡ್ರಿ.
ಐತಪ್ಪ.
ಹಾ, ಮದೇವಣ್ಣರ ಏನಂದ ಹೇಳ್ರಿ, ನಮ್ಮ ಮಗಳು ಅಂದ್ರಿಕಿ ಒಪ್ಪಿಗೆ ಅಂದಾಳ. ಕರೀಪ, ಬರ್ತಾನ ಕರಿ ಹೊಳ್ಯಾಕ.
ಏ ತಾಯ, ಬಾರ್ ಬಾಯ್. ಮದೇವಣ್ಣರ ಬಂದು ನೋಡ್ತಾ.
ಹಾ ಹಾ. ತಾಯಿ ಸಂಪೂರ್ಣ ಒಪ್ಪಿಗೆ ಐತೇನಮ್ಮ? ಐತ್ಯಾ? ಇವನ ನೋಡಮ್ಮ.
ಹೆಸರು ಕೇಳ್ರಿ ಮದೇವಣ್ಣರ.
ಹೆಸರು ಏನಮ್ಮ ನಿಂದು?
ಸರಿ.
ಆ?
ಧನುಶ್ರೀ ರೀ ಆಕೆ.
ನಿಮ್ಮ ಅಪ್ಪನ ಹೆಸರು ಏನಮ್ಮ?
ಕುಮಾರ.
ಹಾ, ಎಷ್ಟು ಓದಿಮ್ಮ?
ಡಿಗ್ರಿ.
ಡಿಗ್ರಿ ಮುಗತ್ತೇನಮ್ಮ? ಹಾ ಹಾ. ಫಕೀರಣ್ಣ,
ಬರ್ರಿ ಸುಮ್ರ.
ಎದಕ್ಕಪ್ಪ?
ಇಲ್ಲಿ ಮಗಳ ಕನ್ಯೆ ನೋಡಕ್ ಬಂದದ್ರಿ.
ನೀವು ನೀವ ಮ್ಯಾಲ ಕುತ್ಕೋಬೇಕ.
ಅದ ಎಂಗೇಜ್ಮೆಂಟಿಂದ ಇದು ಮಾಡಾಕತ್ತಾರ್ರಿ.
ಆಯ್ತು ಆಯ್ತು ಆಯ್ತು.
ಅಟ್ಟ ಅಣ್ಣಾರವ್ರು ಎಲ್ಲ ಅದಾರ ಬರ್ರಿ. ಬರ್ರಿ ಸರ್. ಅಣ್ಣ.
ಹಾ, ನಮಸ್ಕಾರ ಸ್ವಾಮಿಯರಿಗೆ.
ನಮಸ್ಕಾರ ನಮಸ್ಕಾರ.
ಹಾ, ಬರ್ರಿ ಸೋಮರ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಹಾ.
ಮರ ನಿಮ್ಮ ಆಶೀರ್ವಾದ ಇವ ಕನ್ಯೆ ಸಿಕ್ಕತ್ತೆ.
ಹ್ಞೂ, ಏನು ಮಾತಾಡಿದ್ರಪ್ಪ ಈಗ? ಹಾಂ ಹಾಂ, ಆಯ್ತಪ್ಪ.
ಆ ದ್ಯಾಮವ್ವ ಆಶೀರ್ವಾದ ಮಾಡ್ತೈತಿ ನಿಮಗೆ.
ಹ್ಞೂ, ಆಯ್ತು.
ಹಾ.
ನಾ ಹೇಳ್ದಪ್ಪ, ನಂಬಿದ್ದವ್ರು ಎಂದೂ ಕೈ ಬಿಡೋದಿಲ್ಲ, ನಿಮಗೆ ದಾರಿ ತೋರಿಸ್ತತಿ ಅಂತ ಹೇಳಿದ್ ನಾನು ನಿಮಗೆ. ಎಂಗೇಜ್ಮೆಂಟ್ ಅಂದ್ರೆ ಹಂಗೆ ಮಾಡೋಕ್ಕಾಗಲ್ಲ. ಈಗ ಸದ್ಯ ಮಟ್ಟಿಗೆ ದೇವ್ರ ಮೇಲಂತ ಒಂದು ಮಾಲೆ ತಂದಿದ್ದೇನೆ. ಆ ಮಾಲೆ ಹಾಕಿ ಎಂಗೇಜ್ಮೆಂಟ್ ಮಾಡ್ತಾರೆ. ನಿಮ್ಗೆ ಅನುಕೂಲ ಆದಾಗ ನಾಲ್ಕು ಮಂದಿಗೆ ಅನ್ನಪ್ರಸಾದ ಮಾಡಿ ನಿಮ್ಮ ಕಾರ್ಯಕ್ರಮ ಮುಂದುವರಿಸ್ಬೋದು. ಹಾಂ, ಅವ್ರಂತರೂ ಈಗ ಒಪ್ಪಿಗೆ ಕೊಟ್ಟದ್ದಾಗ್ಯದಪ್ಪ.
ಆಯ್ತು ಒಳ.
ಆ, ಈ ಇಳೆ ಪ್ರಕಾರ ನಾವೆಲ್ಲರ ಸಮಕ್ಷಮ ಎಲ್ಲರೂ ಇದನ್ನು ಮುಟ್ರಿ ಒಂದ್ಸರಿ. ನಿಮ್ಮ ಒಪ್ಪಿಗೆಯನ್ನ ಮುಟ್ರಿ ಇದಕ್ಕೆ. ನೀನು ನೀವು ಮುಟ್ರಪ್ಪ. ಹ್ಞೂ, ಇದನ್ನ ಇದು ಕೈಯಾರೆ ಹುಡುಗಿ ಹಾಕ್ಬೋದು, ಕೊಳ್ಳೆಗೆ ಹಾಕ.
ಹ್ಮ್. ಕೊಳ್ಳಿ ಹೆಂಗೆ?
ಓಂ ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ತಜಂಬಫಲಸಾರಭಕ್ಷಿತಂ ಉಮಾಸುತಂ. ಓಂ ಎಂಗೇಜ್ಮೆಂಟ್ ಕಾರ್ಯಕ್ರಮ ಸಮರ್ಪಯಾಮಿ. ಓಂ ನಮಃ ಸೂರ್ಯನಾರಾಯಣಂ. ಒಂದು ಉಳಿದ ದಿವಸ ಇಳೇ ಕಾರ್ಯಕ್ರಮವನ್ನು ನೆರವೇರಿಸಿದ ಪ್ರಕಾರ ಓಂ ಸಕಲ ಸಿದ್ಧಿ ಪ್ರಾಪ್ತಿರಸ್ತು.
ಹೇಳ.
ಎಲ್ಲ ಸರ್ವ ಜನವನ್ನು ಸೇರಿ ಈ ಒಪ್ಪಿಗೆ ಮೇರೆಗೆ ಆತ್ಮ ಸಂತೋಷದಿಂದ ಈ ಮಾಲೆಯನ್ನು ಹುಡುಗಿಯ ಕೊಳ್ಳೆಗೆ ಹಾಕಬೇಕೆಂದು ವಿನಂತಿ.
ಭಾಳ ಒಳ್ಳೇದಾತು.
ಆಶೀರ್ವಾದ ತಗೋ.
ಆಶೀರ್ವಾದ ಬರ್ ಬರ್ ಬಿಡ ಏ.
ಓಂ ನಮ ಶಿವಾಯ ನಮಃ. ಸುಖದ ಪ್ರಾಪ್ತಿರಸ್ತು. ಒಂದು ಡಜನ್ ಮಕ್ಕಳ ಹಡೆ ಯೋಗ್ಯತೆ ಸಿಗಲಿ, ಪರಮಾತ್ಮ ನಿಮ್ಮ ದಯ ಇರಲಿ.
ಹ್ಮ್ ನಾವು ಫಕೀರಣ್ಣರ
ಹಾಂ
ಶಿವ ಶಿವ ಪರಮಾತ್ಮ.
ಹಾಂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಬರೋ ಅವನಿಗೆ ನಿಮ್ಮವೇನದವು ತಗಂದು ನಮ್ಮವೇನದು ತಗಂದು ರಣಮ್ಮನ ಕಲ್ಯಾಣ ಮಂಟಪ ಬರ್ತವ್ರಿ ಏನ್ರಿ? ಬರೋ ಉಣಿವಿಗೆ ಮದುವೆ ಮಾಡ್ಕೊಂಬಿಡೋಣ.
ಆತಲ್ರ. ಹಾಂ, ಮಾಡೋಣ ಮಾಡೋಣ, ಆತು.
ಒಂದ್ ಡೇಟ್ ಹೇಳ್ತೇವೆ.
ಬರ್ಲಿ ಹೋಗ್ ಬರ್ಲಿ.
ಏನಪ್ಪ ಕನ್ಯಾ ಸಿಕ್ತ ಅಂತ ಇಂತ
ಹ್ಞೂ ಲೇಪ್ಪ, ನನ್ ಭಾಳ ಅಲ್ಲಿ ಇಂಪಾರ್ಟೆಂಟ್ ಒಳ್ಳೆ ಅವನವನ ಜಿಂಗ್ ಚಾಕ್ ಜಿಂಗ್ ಚಾಕ್ ಜಿಂಗ್ ಚಾಕ್ ಮಾಡ್ತಾನೆ ಒಳ್ಳೆ.
ಏನಾಗ ಪಾರ್ಟಿ ಕೊಡ್ತೀನಿ ಅಂದಿದ್ದಲ್ಲ.
ಏ ಕೊಡ್ತೀನಿ ನಡಲಿ ಪಾರ್ಟಿ ಮತ್ತೆ ಏನಾರ್ತನ್ರಿ ದುನಿಯಾ, ಏ ದುನಿಯಾ ಮಾಡಬರ್ಲಿ ಅವನವ್ ನಡಲಿ.
ಏ ನೈಂಟಿ ನೈಂಟಿ ಕೊಡುತ್ತ ನೈಂಟಿ. ಏ ಬರ್ರಿ ಕೊಡ್ಸಂಬ ಡಾಬಾಕ್ ಬರ್ರಿ.
ಲೇ ಈ ಖುಷಿಯಾಗ ಅವನವ್ ನಡ ಏನಾರ ಮಾಡಲಿ, ಭಾಳ ಖುಷಿ ಆಗೈತಿಲಿ ಅಪ್ಪ. ತಡ್ಕನಕ ಆಗೋದಿಲ್ಲ ಹುಡುಗಿ ಮಾತ್ರ ಲೇ. ಓ, ಏನ್ ಚಂದದಳಲೆ ಆಕಿ ಯಪ್ಪ, ಅಂತ ಹುಡುಗಿ ನಾನು ಎಲ್ಲಿ ನೋಡಿದಿಲ್ಲ ಯಪ್ಪ. ಆ ಮದುವೆ ಮಾಡದನಲ್ಲ ಭಾಳ ಖುಷಿ ಆಯ್ತು ನೋಡಿ.
ಏ ಬಾರಿ ಕೇಟಣ್ಣ.
ಓಯ್ ಅವನ ಅಲ್ಲಿ ಅವ್ನ ಎಲ್ಲಕ್ಕೂ ದೇವ್ರನಿಗೆ ಮದುವೆ ಮಾಡಿದ್ರಲ್ಲಿ ಯಪ್ಪ ನನಗೆ. ಲೇ ದೇವರನಿಗೆ ಮತ್ತೆ ಮದೇವಣ್ಣ ಭಾಳ ನೆನೆಸ್ಬೇಕು ಅವನ್ನ.
ಯಪ್ಪ ನೀನೇ ಎದ್ದು ಜೋರ್ ಮಾಡ್ದಿತ್ತೆ. ನನ್ನ ಕುಂತ ಮಾತಾಡ್ಬೇಕತ್ತಿಲ್ಲ, ಅವ್ರ ಅವ್ರು ಮಾಡ್ಕೊಟ್ಲಿಲ್ಲ ನನಗ.
ಯಾಕಲೆ ಮತ್ತೆ ಹೆಣ್ಣು ಸಿಗುತ್ತಿಲ್ಲ. ಭಾಳ ಖುಷಿ ಆಯ್ತು. ನೀವು ಇಲ್ಲಿ ಇವತ್ತು ಫುಲ್ ಕುಡಲೆ, ಫುಲ್ ಎಗ್ ರೈಸ್, ಫುಲ್ ಎಣ್ಣೆ ಹೋಗ್ರಿ, ಏನ್ ಬೇಕಾದ್ರೆ ಮಾಡ್ತಾನೆ. ಬರ್ಲಿ ಹೋಗ ಬರ್ಲಿ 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 ಹೋಗ ಬರ್ಲಿ, ಏ ಬರ್ಲಿ ಹೋಗ ಬರ್ಲಿ ಬರ್ಲಿ ಇಲ್ಲಿ ಮತ್ತೆ ಬರ್ಲಿ, ಹಾ ಬರ್ಲಿ.
ಆ ದೇವ್ರ ಒಳ್ಳೇದ್ ಮಾಡಿತ್ತ, ಆ ದೇವ್ರ ಒಳ್ಳೇದ್ ಮಾಡಿತ್ತಲ್ಲ ಸ್ವಾಮಿಯವ್ರು ಹೇಳಿದ್ರಲ್ಲ, ದೇವ್ರ ನಂಬಿಕೆ ಇಟ್ಟದ್ದು ಅವ್ರ ಮೇಲೆ ನಂಬಿಕೆ ಇರ್ತದಂದ.
ಹಾ ಓನ್ಲಿ ಸ್ವಾಮಿಯವ್ರನ್ನ ಭಾಳ ನಂಬಿದ್ ಬಿಡ್ಲೆ ನಾನು. ಆತ್ ಬಿಡ್ಲೆ, ಬರ್ಲಿ ಬರ್ಲಿ.